Bagalkot ಜಿಲ್ಲೆ ಜಮಖಂಡಿಯಲ್ಲಿ ನಿನ್ನೆ ಜಮಖಂಡಿಯ ಪೊಲೀಸ್ ತಂಡದಿಂದ ಹಲವು ಕಡೆ ನಡೆಯುತ್ತಿರುವ ಅಪರಾಧಗಳ ತಡೆಗೆ ನಿನ್ನೆ ಜಮಖಂಡಿಯ ಡಿವೈಎಸ್ಪಿಯವರಾದ ಶ್ರೀ ರೋಷನ್ ಜಮೀರ್ ಇವರ ಮಾರ್ಗದರ್ಶನದಲ್ಲಿ ಜಮಖಂಡಿಯ ಶಹರ ಠಾಣೆಯ ಪಿಎಸ್ಐ ಶ್ರೀ ಅನಿಲ್ ಕುಂಬಾರ್ ಹಾಗೂ ಅವರ ತಂಡ ನಿನ್ನೆ ಜಮಖಂಡಿಯ ಪ್ರಭಾತ್ ನಗರದಲ್ಲಿ ಮನೆ ಮನೆಗೆ ತೆರಳಿ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿದರು. ಇನ್ನು ಜಮಖಂಡಿಯ ಶಹರ ಠಾಣೆಯ ಪಿಎಸ್ಐ ಶ್ರೀ ಅನಿಲ್ ಕುಮಾರ್ ಇವರು ಪೊಲೀಸ್ ಎಂದರೆ ಭಯ ಅಲ್ಲ, ಒಂದು ಭರವಸೆ. ನಮ್ಮ ರಾಜ್ಯಾದ್ಯಂತ ಮನೆ ಮನೆಗೆ ಪೊಲೀಸ್ ಎಂಬ ಒಂದು ವಿನೂತನ ಯೋಜನೆಯನ್ನು ಕರ್ನಾಟಕ ಸರ್ಕಾರವು ನಿಮ್ಮ ಮನೆಯ ಬಾಗಿಲಿಗೆ ತಂದಿದೆ. ಸೈಬರ್ ಅಪರಾಧಗಳು, ಸಾಮಾಜಿಕ ಜಾಲತಾಣಗಳ ಅರಿವು, ತಮ್ಮ ಸ್ವತ್ತುಗಳನ್ನು ಕಾಪಾಡಿಕೊಳ್ಳಲು ತೆಗೆದುಕೊಳ್ಳುವ ಮುಂಜಾಗ್ರತಾ ಕ್ರಮಗಳನ್ನು ಹೇಗೆ ತೆಗೆದುಕೊಳ್ಳುವುದು, ಹೇಗೆ ಹಲವಾರು ವಿಷಯಗಳ ಬಗ್ಗೆ ಪ್ರಭಾತ್ ನಗರದಲ್ಲಿ ಮನೆ ಮನೆಗೆ ಹೋಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನವನ್ನು ಮಾಡಿದರು. ಹಾಗೆಯೇ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನಕ್ಕೆ ಆಗಮಿಸಿದ್ದ ಜಮಖಂಡಿಯ ಡಿವೈಎಸ್ಪಿ ರೋಷನ್ ಜಮೀರ್ ಇವರು ಯಾರೂ ಕೂಡ ಹೊಸ ಹೊಸ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳುವಾಗ ಸ್ವಲ್ಪ ಜಾಗೃತೆಯಿಂದ ಡೌನ್ಲೋಡ್ ಮಾಡಿಕೊಳ್ಳಬೇಕು ಮತ್ತು ಹೊಸ ಹೊಸ ನಂಬರ್ಗಳಿಂದ ಲಿಂಕ್ಗಳನ್ನು ಕಳಿಸುತ್ತಾರೆ. ಆ ಲಿಂಕ್ಗಳನ್ನು ತಾವು ಕ್ಲಿಕ್ ಮಾಡಿದಾಗ ನೀವು ಮೋಸಕ್ಕೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಎಷ್ಟೋ ಜನರು ಇಂತಹ ಮೋಸಕ್ಕೆ ಬಲಿಯಾಗಿ ತಮ್ಮ ಹಣವನ್ನೇ ಕಳೆದುಕೊಂಡಿದ್ದು ನಮ್ಮ ಕಣ್ಣುಗಳ ಮುಂದೆ ಉದಾಹರಣೆಗಳು ಇವೆ ಅಂತ ಹೇಳಿದರು. ಇನ್ನು ಈ ಸಮಯದಲ್ಲಿ ನಾಗರಾಜ್ ಕಾಜ್ಗಾರ್, ಅಪರಾಧ ವಿಭಾಗ ಮತ್ತು ಸಿಬ್ಬಂದಿಗಳಾದ ಸುರೇಶ್ ನಾಯಕ್, ಶೇಖರ್ ನಾಯಕ್, ಶಂಕರ್ ಆಸಂಗಿ, ಮಹಿಳಾ ಸಿಬ್ಬಂದಿಗಳಾದ ರೂಪಾ ಬಗಲಿ, ಶಕುಂತಲಾ ಹಿರೇಮಠ್ ಸೇರಿದಂತೆ ಪ್ರಭಾತ್ ನಗರದ ನಿವಾಸಿಗಳು ಕೂಡ ಹಾಜರಾಗಿದ್ದರು. ವರದಿ ಪ್ರದೀಪ್ ಶೇಗುಣಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಇಲ್ಲಿ ಭಾಗವಹಿಸಿರ್ತಕ್ಕಂತಹ ನನ್ನ ಸಹೋದರ ಅಧಿಕಾರಿಯಾದ ಈ ಭಾಗದ PSIs ರವರಾದ ಕಿರಣ್ ರವರೇ, ಆಮೇಲೆ ಮಧುರವರೇ ಹಾಗೂ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾರ್ಯಕ್ರಮ ಏನಿದೆ ರಾಜ್ಯದ ಎಲ್ಲ ವಿವಿಧ ಠಾಣೆಗಳಲ್ಲಿ, ಎಲ್ಲ ಠಾಣೆಗಳಲ್ಲಿ ಇವತ್ತು ಚಾಲನೆ ನೀಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಪೊಲೀಸ್ ಅಂದರೆ ಭಯ. ಕಳೆದ 50-60 ವರ್ಷಗಳ ಹಿಂದೆ ನಮಗೆ ಯಾವಾಗ ಸ್ವಾತಂತ್ರ್ಯ ದೊರೆಯಿತೋ ಅದಕ್ಕಿಂತ ಹಿಂದಿನ ಕಾಲದಿಂದನೇ ಇತ್ತು ಪೊಲೀಸ್ ವ್ಯವಸ್ಥೆ. ಮಾತಾಡ್ಬೇಡ್ರಿ ಯಾರು. ಈ ಒಂದು ಪೊಲೀಸ್ ವ್ಯವಸ್ಥೆ ಮೊದಲು ರಾಜರ ಕಾಲದಲ್ಲಿ ಕೂಡ ಇತ್ತು ಇದು ವ್ಯವಸ್ಥೆ. ಇದು ಉದಾಹರಣೆಗೆ ನಿಮ್ಮ ಜಮಖಂಡಿ ಪಟ್ಟಣ ಏನಿದೆ, ಈ ಭಾಗ ಏನಿದೆ, ಜಮಖಂಡಿಯ ಒಂದು ರಾಜ ಸಂಸ್ಥಾನದಲ್ಲಿ ಬರ್ತಕ್ಕಂಥ.